ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಫ್ರೆಂಚ್ ಫ್ರೈ. ನಾವೀಗ ಆಲೂಗಡ್ಡಿನ ಚಂದಂಗೆ ಸ್ವಚ್ಛಾಗಿ ತೊಳ್ಕೊಂಡು ಈಗ ನಾವು ಆಲೂಗಡ್ಡೆ ಸಿಪ್ಪಿನ ಬಿಡಿಸೋಣ. ನೋಡ್ರಿ, ಈ ರೀತಿಯಾಗಿ ಅಷ್ಟು ಸಿಪ್ಪಿನ ಬಿಡಿಸ್ಕೋತ ಇರೋಣ. ನಾನೀಗೆಲ್ಲ ಆಲೂಗಡ್ಡಿನ ಸಿಪ್ಪಿ ಬಿಡಿಸಿ ಇಟ್ಕೊಂಡೇನಿ. ಈಗ ಆಲೂಗಡ್ಡಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ನಾವೀಗ ಆಲೂಗಡ್ಡಿನ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ನಾವು ಈ ರೀತಿಯಾಗಿ ಪೀಸಿನಾಗೆ ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಆಲೂಗಡ್ಡಿನ ಕಟ್ ಮಾಡ್ಕೊಳ್ಳೋಣ. ಈ ಥರ ದೊಡ್ಡದಾಗಿ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ರಿ, ನಾನು ಈಗ ಈ ಥರ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ. ನೀವು ದೊಡ್ಡ ಈಗ ನಾವೀಗ ಎಣ್ಣೆ ಒಳಗೆ ಫ್ರೈ ಮಾಡೋಣ ಬರ್ರಿ. ನಾನಿಲ್ಲಿ ಕಡಾಯಿನ ಕಾಯಕ್ಕಿಟ್ಟಿದ್ದೆ. ನಾನಿಲ್ಲಿ ಕಡಾಯಿ ಒಳಗೆ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಈಗ ನಾವು ಫ್ರೈ ಮಾಡ್ಕೊಳ್ಳೋಣ ಬರ್ರಿ. ಈಗ ನಾವು ನೋಡ್ರಿ ಎಣ್ಣೆ ಒಳಗಿಂತ್ರ ಹೊಳ್ಳಿ ಸಾಕನ. ಇವು ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಆಗ್ಬೇಕು. ಯಾಕಂದ್ರೆ ನಾವು ಹಸಿ ಆಲೂಗಡ್ಡಿನ ಹೆಚ್ಚಿ ಕಟ್ ಮಾಡ್ಕೊಂಡ್ರಿಂದ ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಆಗ್ಬೇಕು.
ನೋಡಿ, ಈಗ ಇವು ಗೋಲ್ಡನ್ ಕಲರ್ ಬಂದವು. ಈ ರೀತಿಯಾಗಿ ನಾವು ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೆಂಚ್ ಫ್ರೈ. ಈಗ ನಾವು ಒಂದು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಈಗ ನಾನೆಲ್ಲ ಮಿಕ್ಸ್ ಮಾಡೀನಿ. ಈಗ ನಾವು ಒಂದು ತಾಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಫ್ರೆಂಚ್ ಫ್ರೈ ನಾವು ಈಗ ರೆಡಿ ಮಾಡಿದ್ವಿ. ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಟೊಮೊಟೊ ಸಾಸ್ ಜೊತೆ ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.